ಅಲ್ಲಿ ನಿಲ್ಲೋಣ ಅಲ್ಲಿ.
ಅದಕ್ಕೆ ಅವ್ರ ಕೊಟ್ಟು ಬರ್ರಿ
ಹಾಂ ಹಾಂ ರೀ.
ಅವ್ರ ಕೊಟ್ಟು ಬರ್ರಿ. ಇದು ಮಾಡಿದ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕೂಲಿ ಕಾರ್ಮಿಕರ ಹಿತಾಸಕ್ತಿಗೆ ಜೈ ಜವಾನ್, ಜೈ ಜವಾನ್. ಏನೇ ಬರ್ಲಿ, ಏನೇ ಬರ್ಲಿ.
ಕಾಲೇಜ್ ಹುಡುಗರು ದೊಡ್ಡ ತ್ರಾಸ ಆಗತೈತ್ರಿ ಸರ್. ಹಿಂಗಾಗಿ ಹಿಂಗ ರೈತ ಸಂಘದಿಂದ ನಾವು ಇದನ್ನ ಮಾಡಕ್ಕಾಗಿ ಬಂದೇವು ಸರ್.
ಇಲ್ಲಿವರೆಗೆ ಒಂದು ಬಸ್ ಅದಿಲ್ಲ.
ಬಸ್ ಇಲ್ರಿ ಸರ್, ಒಟ್ಟ.
ಸಣ್ಣ ಮಕ್ಕಳಿಗೆ ತೊಂದರೆ ಆಗ್ತೈತ್ರಿ.
ಇಷ್ಟು ದಿನ ಕೇಳಿದ್ರು ನೀವು ಯಾರು?
ಯಾರು ದಾದ ಮಾಡಿಲ್ರಿ ಸರ್.
ನಮಗೂ ಇವತ್ತ ಗಮನ ಬರ ಅಂತ
ನಡ್ಕೊಂಡ್ ಬರ್ತಾರೆ.
ಇವ್ರು ನಡ್ಕೊಂತ ಹೋಗ್ತಾವ್ರಿ.
ಟ್ರ್ಯಾಕ್ಸ್ ಅದಾವ ಕಾಯ್ತ್ರಿ ಸರ್.
ಯಾ ಮಂಗಳವಾರ ಅಷ್ಟೇ ರೀ ಸರ್. ಮತ್ತೆ ಇವು ದಿನ ಡೈಲಿ ನಡೆಯೋದ ಹೋಗೋದ ಆಗತೈತಿ.
ಡೈಲಿ ಟ್ರ್ಯಾಕ್ಸ್ ಅದಾವ ಮಂಗಳವಾರ ಮಟ್ಟ.
ಮಂಗಳವಾರ ಅಷ್ಟೇ ರೀ ಸರ್ ಅವ್ರದ್ದು.
ಆರು ಕಿಲೋಮೀಟರ್ ಹೊಡೆದು ಆರು
ಹಾ, ಆರು ಕಿಲೋಮೀಟರ್ ನಡೆಯೋದು.
ಭಾಳ ತೊಂದರೆ ಆಗತೈತ್ರಿ.
ನಮ್ಮ ಹುಕ್ಕೇರಿ ತಾಲೂಕದ ಇತಿಹಾಸ ಆಮೇಲೆ ಸರ್ ಯಾವ ಒಂದೊಂದು ಬಸ್ ಇಲ್ಲ.
ಯಾರು ಡಿಮಾಂಡ್ ಮಾಡಿಲ್ಲ ಈಗ.
ನಮಗೂ ಗೊತ್ತಿರಲಿಲ್ಲ ಇವ್ರು ಈಗ.
ಅಧ್ಯಕ್ಷರ ಮಾಡಂಗಿಲ್ರಿ ಸರ್ ಅವ್ರ ಆ ಕಡೆ ಈ ಕಡೆ.
ನೀವು ಯಾರೇ ಕೇಳಿದ್ರೆ
ನಮಗಂತೂ ಗೊತ್ತಿಲ್ಲ ಸರ್. ನಾವು ಮಾನ್ಯ ಇವ್ರು ಊರ್ದಾಗ ರೈತ ಸಂಘ ಉದ್ಘಾಟನೆ ಮಾಡಿದಾಗ ಈ ಸಮಸ್ಯೆ ಬರ್ತದೆ ಸರ್. ನಮಗೆ
ಎಷ್ಟು ಹುಡುಗರು ಬರ್ತಾರೆ ಅಲ್ಲಿ?
ಎಷ್ಟು ಹುಡುಗರು ಬರ್ತಾರೆ?
ಅಲ್ಲಿ ಒಂದು ಒಂದ್ ಶಂಬರ್ ಮ್ಯಾಲ ಆಗ್ತಾವ್ರಿ ಹುಡುಗರು ಸರ್.
ಅಲ್ಲಿಂದ ಎಲ್ಲಿ ಹೋಗ್ತಾರೆ?
ಅವ್ರು ಸಂಕೇಶ್ವರ ಹೋಗ್ತಾರ್ರಿ, ಬೆಳಗಾವ್ ಹೋಗ್ತಾರ್ರಿ ಸರ್, ಮತ್ತೆ ಯಮಕನಮರಡಿ ಬಿ ಹೋಗ್ತಾರ್ರಿ, ನರಸಿಂಹಪುರ ಹೋಗ್ತಾರ್ರಿ.
ನಿಮಗೆ ಈಗ ಕನೆಕ್ಷನ್ ಎಂಪ್ಲಾಯ್ ಮಾಡಿ ಕೊಟ್ರೆ ಸಾಕು.
ಹಾ, ಎಂಪ್ಲಾಯ್ ಹಾ ಸರ್.
ಹೋಗ್ಬೋದು.
ಹತ್ತರಿಗೆ ಇದ್ರ ಬಸ್ ಸ್ಟಾಪ್ ತಗ ಕೊಟ್ರೆ ಸರ್, ಅಲ್ಲಿಂದ ಇವ್ರು ಯಾರು ಬೇಕಾದ್ರೆ ಹೋಗ್ಬೋದು ಸರ್.
ದೊಡ್ಡಗಡೆ ಬಸ್ತಿ ಗಾಡಿ ಒಂದು ಬರ್ತಿತ್ತಾರಲ್ಲ ಮೇಡಮ್?
ಅದು ಇಲ್ಲ ಬ- ಅದು
ದೊಡ್ಡಗಟ್ಟೆ ವಸ್ತಿ ಬರಲ್ಲ.
ವಾಯ ಹಂಗ ಬರ್ತೈತಲ್ಲ.
ಯಾವ ಬಸ್ ಇಲ್ಲ ಸರ್.
ಯಾವ ಬಸ್?
ಯಾಕಂದ್ರೆ ಇಲ್ಲಿ ಸ್ಪ್ಲಿಟ್ ಆದ್ಮೇಲೆ ನಮ್ಗೆ ಏನಾಯ್ತು, ಹುಕ್ಕೇರಿ ತಾಲೂಕು ನಮ್ಗೆ ಈ ಕಡೆ ಕೊಟ್ರು. ಈ ಕಡೆ ಎಲ್ಲ ಕವರ್ ಮಾಡಿದೀವಿ ನಾವು.
ಬರೋಬರ್.
ಯಮಕನಮರಡಿ ನಮ್ಮ ಬಸ್ ಯಾವಾಗ ಹೋಗಿಲ್ಲ. ಓನ್ಲಿ ಒಂದ್ ಈಗ ಮೊನ್ನೆ ಜಾರಕಿಹೊಳಿ ಕೊಟ್ಟಿವಿ ಬಸ್, ಜಾರಕಿಹೊಳಿ ಊರಿಗೆ.
ಹ್ಮ್.
ಅದು ಈಗ ಸ್ಟಾರ್ಟ್ ಮಾಡಿದ್ವಿ.
ಈಗ ಸ್ಟಾರ್ಟ್ ಹ್ಮ್.
ಡಿಮಾಂಡಿಗೆ. ಬಟ್ ಈಗ ಕೇಳಿರೋದು ನೀವು ಈ ಬಸ್ ಅಲ್ಲ, ನೋಡೋಣ. ಅವ್ರ ಬಸ್ ಅಡ್ಜಸ್ಟ್ ಆದ್ರೆ ಅವ್ರು ಬಿಡಿಸ್ತೀವಿ, ಇಲ್ಲ ನಮ್ಮ ಕಡೆಯಿಂದ.
ಯಾವ ಸರ್, ಯಾವ್ದು ನಿಮ್ಗೆ ಎಕಡೆಯಿಂದ ಅನುಕೂಲ ಆಗುತ್ತೆ ಆ ಕಡೆಯಿಂದ
ಟೈಮಿಂಗ್ ಹಾಕಿದ್ದೀರಿ?
ಸ್ಟಾಪ್ ಎರಡು ಅದಾವ ಸರ್ ಅಲ್ಲಿ.
ಹ್ಮ್.
ಕೇರಿ ಮಸ್ತಿ ಹೊಳಿ, ಆಮ್ಯಾಗ ಮುಂದೆ ಹೋದ್ರ.
ಅಲ್ಲ, ಒಂದೇ ಲೈನ್ ಅಲ್ಲ.
ಒಂದಲ್ಲ.
ಸರ್ ಕಾಲೇಜ್ ಟೈಮ್ ಬೆಳಗಿನ ಟೈಮ್ ಹೌದು.
ಟೈಮಿಂಗ್ ಹಾಕಿ ಕೊಡ್ರಿ ಎಷ್ಟು ಗಂಟೆಗೆ ಅಂತೇಳಿ.
ಎಷ್ಟು ಗಂಟೆ?
ಮೇಡಮ್, ಅದು ಟೈಮಿಂಗ್ ಹಾಕಿ ಕೊಡ್ರಿ. ಅದು ಎಷ್ಟು ಗಂಟೆಗೆ ಶಾಲೆ ಕಾಲೇಜಿಂದ ಬರ್ಬೇಕು ಯಾವಾಗ, ಹೋಗ್ಬೇಕು ಯಾವಾಗ, ಎರಡು ಟೈಮ್.
ಮೂರು ಟೈಮ್ ಹಾಕಿ.
ಮೂರು ಟೈಮ್.
ಮೂರು ಟೈಮ್ ಹಾಕ್ಬಿಟ್ರಿ ಸರ್.
ಸ್ಕೂಲ್ ಹೋಗೋ ಹುಡುಗರು ಭಾಳ ಭಾಳ.
ಅದ ಮೂರು ಟೈಮ್.
ನಮ್ಮ ಸಂಜೆ ಕರೀಲ್ಲ. ಅರ್ಜುನ್ ಮಾಡಿದ್ರೆ ಸರಿ ಮಾಡಿರಿ.
ಅರ್ಜುನ್ ಎಲ್ಲರೂ ಮೀಟಿಂಗ್.
ಮೀಟಿಂಗ್ ಕೊಡಿದ್ರಿ ಎಲ್ಲ.
ಇವತ್ತು ತಾಲೂಕು ಮೀಟಿಂಗ್.
ಅಲ್ಲಿ ಸಮಸ್ಯೆ ಆಗಲ್ಲ ಸರ್, ನಾವು ಮಾಡಿದ್ವಿ. ನಾವು ನಮಗೂ ಒಂದಿಟ್ಟು ಸಮಸ್ಯೆ ಬರ್ತದೆ.
ಸಂಘಟನೆ ಅಂದ್ರೆ ಎಲ್ಲ ಒಂದಲ್ಲ, ಆ ಏರಿಯಾ ಈ ಏರಿಯಾ ಇಲ್ಲ.
ಇವತ್ತು ಮೀಟಿಂಗ್ ಕೂಡಿದ್ರೆ ಇವತ್ತು ಸ್ವಲ್ಪ ಸಮಸ್ಯೆ ಆಗಂಗಿಲ್ಲ.
ಇದು ಡಿವಿಷನ್ ಆಫೀಸ್ ಲೆಟರ್ ಮಾಡ್ರಿ. ಟೈಮಿಂಗ್ಸು ಬೆಳಗ್ಗೆ ಒಂದು, ಮಧ್ಯಾಹ್ನ, ಸಾಯಂಕಾಲ ಮೂರು ಟೈಮ್ ಶಾಲಾ ವಿದ್ಯಾರ್ಥಿಗಳಿಗೆ ಒಂದು ಲೆಟರ್ ಮಾಡ್ಕೊಂಡು ಬಂದ್ಬಿಟ್ರಿ.
ಭಾಳ ಅಂದ್ರೆ ಭಾಳ ತ್ರಾಸ ಆಗತೈತ್ರಿ ಸರ್ ಯಾರಿಗಾರು.
ಈಗ ನಮ್ಮ ಡಿವಿಷನ್ ಆಫೀಸಿಗೆ ಅಂತೂ ನಾನು ಲೆಟರ್ ಮಾಡ್ತೀನಿ ರೀ.
ಹ್ಮ್.
ಅವ್ರಿಗೆ ಫೋನ್ ಮುಖಾಂತರ ಹೇಳ್ತೀನಿ ಅವ್ರಿಗೆ.
ಹ್ಮ್.
ಅವರು ಸಂಕೇಶ್ವರ ಡಿಪೋದಿಂದ ಬಸ್ ಅಲ್ಲಿ ಬರ್ತಾರೆ, ಇಲ್ಲಿ ಹುಕ್ಕೇರಿಗೆ ಹತ್ತರಿಗೆ ಬರ್ತಾರೆ.
ಹ್ಮ್.
ಹತ್ತರಿಗೆ ನಾವು ಎಕ್ಸ್ಟೆನ್ಷನ್ ಕೊಟ್ಟರೆ ಅದನ್ನ ಮಾಡಿಸ್ಕೊಡ್ತೀನಿ.
ಹ್ಮ್.
ಇಲ್ಲ ನನ್ನ ಡಿಪೋ ಯಾವ್ದಾರು ಅಡ್ಜಸ್ಟ್ ಆದ್ರೆ ಹೇಳ್ತೀನಿ.
ಹ್ಮ್.
ಏನು ಮಾಡಿ ಒಟ್ಟ.
ಒಟ್ಟು ಅನುಕೂಲ ಮಾಡಿಕೊಡ್ತಾರೆ.
ಫೋನ್ ನಂಬರ್ಸ್ ಅಷ್ಟು ಬರೀಲ್ಲ.
ಮಾಡಬೇಕ್ರಿ ಸರ್.
ಫೋನ್ ನಂಬರ್ ಇಲ್ಲ ಅಲ್ಲಿ.
ಅಲ್ಲಿ ಅವ್ರು
ಮನೆ ಹೆಸರು.
ಇದು ರಿಸೀವ್ಡ್ ತಗೋಕ್ ಕೊಡ್ರಿ.
ಹಾ, ಅಲ್ಲಿ ಕೊಡ್ತಾರೆ.
ಏ ರಿಸೀವ್ಡ್ ಕೊಡಂತ. ಮೊಬೈಲ್ ನಂಬರ್ ಹಾಕಿ ಕೊಡು.
ಯಾರು ಪ್ರಮುಖರು ಅದಾರೆ ಅವ್ರೊಬ್ಬರು ನಂಬರ್.
ನೀವು ಯಾಕೆ ಮಾಡ್ಬೇಕು?
ಅಲ್ಲಿ ಪಾಪ್ಯುಲೇಷನ್ ಎಷ್ಟೈತ್ರಿ ಹಳ್ಳಿ? ಎರಡು ಹಳ್ಳಿ ಸೇರಿ.
ಒಂದ್ ಒಂದ್ ನೂರ್ ಮೇ ಎರಡ್ ನೂರ್ ಜನ ಮ್ಯಾಲ ಆಗ್ತೈತಿ ಆಮೇಲೆ.
ಇಲ್ಲಿ ಹೋಗಾಕ ಸರ್.
ಅಲ್ಲ, ಜನ ಜನಸಂಖ್ಯೆ ಎಷ್ಟು?
ಜನ ಬರೀ ಜನ ನಾಲ್ಕು ಐದು ಸಾವಿರ ಜನಸಂಖ್ಯೆ ಸರ್.
ಮೇಡಮ್, ಮೆಂಬರ್ ಯಾರು? ಪಂಚಾಯತ್ ಮೆಂಬರ್.
ಐದು ಸಾವಿರ.
ಪಂಚಾಯತ್ ಮೆಂಬರ್.
ಹತ್ತು ಸಾವಿರ ಜನಸಂಖ್ಯೆ.
ಊರ್ದ ಜನಸಂಖ್ಯೆ.
ಎರಡು ಮೂರು ಹತ್ತು ಸಾವಿರ ಐತಿ.
ಇಬ್ಬರಂದ್ರ ಒಂದ್ ಹದಿನೈದು ನೂರು ನೋಡ್ರಿ.
ಹದಿನೈದು.
ಹ್ಮ್.
ಐದು ಸಾವಿರ ಆದ್ರೆ ಬಿಡಂಗಿಲ್ಲ ಇಲ್ಲಿ ತನಕ. ಬಸ್ ಅಲ್ಲಿ ಬಿಡ್ಲೇಬೇಕು ಅಂತ. ಹೌದು, ಆಯ್ತು.
ತಗೋರಿ ಮೇಡಮ್.
ಬರ್ರಿ, ಈ ಕಡೆ ಮುಂದೆ ಫೋಟೋ ಇಡ್ಬಾ. ಫೋಟೋ ವಿಡಿಯೋ ಮಾಡು.